ಹಚ್ಚ ಹಸಿರಿನಿಂದ ಬೆಳೆದು ನಿಂತಿರುವ ಭತ್ತದ ಪೈರನ್ನು ನೋಡಿ ಅದರಿಂದ ಬರುವ ಲಾಭವನ್ನು ಆಲೋಚನೆ ಮಾಡಿ ರಾಮಯ್ಯ ಸೀತಮ್ಮ ಸಂತೋಷ ಪಡ್ತಿದ್ರು. ಸೀತಾ, ಕೈಗೆ ಬರುವ ಲಾಭವನ್ನು ಆಲೋಚನೆ ಮಾಡಿದ್ರೆ ಎಷ್ಟು ಸಂತೋಷ ಆಗ್ತಿದೆ ಅಲ್ವಾ? ಹೌದು ರೀ, 9 ತಿಂಗಳು ಹೊಟ್ಟೆಲ್ಲಿರುವ ಮಗು ಹೊರಗಡೆ ಬರುವಾಗ ಎಷ್ಟು ಸಂತೋಷ ಆಗುತ್ತೋ ಅಷ್ಟು ಸಂತೋಷ ಆಗ್ತಿದೆ ಕಣ್ರಿ. ಅಯ್ಯ ರಾಮಯ್ಯ ತಂದೆ, ಈ ಬೆಳೆಯಿಂದ ನಮಗೆ ಒಳ್ಳೆ ಲಾಭ ನಮ್ ಕೈ ಸೇರ್ಲಿಕ್ಕೆ ನೀವೇ ಆಶೀರ್ವಾದ ಮಾಡ್ಬೇಕಪ್ಪ. 3 ಹೊತ್ತು ಇಲ್ಲದಿದ್ರೂ ಎರಡೊತ್ತಾದ್ರೂ ಹೊಟ್ಟೆ ತುಂಬ ಊಟ ಮಾಡ್ಲಿಕ್ಕೆ ನೀವೇ ಆಶೀರ್ವಾದವನ್ನು ನೀಡ್ಬೇಕಪ್ಪ. ನಾವು ಇಷ್ಟೊಂದು ಆ ರಾಮಯ್ಯ ತಂದೆನ ಕೇಳ್ಬೇಕಾರಿ, ಅವರೇ ಎಲ್ಲವನ್ನೂ ನೋಡ್ಕೋತಾರೆ. ಅವರ ಮೇಲಿರುವ ನಂಬಿಕೆಯಿಂದ ತಾನೇ ನಮ್ಮ ಮಗನಿಗೆ ರಾಘವ ಅಂತ ನಾವು ಕೂಡ ಹೆಸರಿಟ್ಟಿರೋದು. ಇಲ್ಲ ಅಂತ ನಾನ್ ಮಾತ್ರ ಯಾವಾಗ ಹೇಳಿದೆ ಸುಶೀಲಾ? ಈ ಬೆಳೆಯಿಂದ ನಮ್ಮ ಕೈಗೆ ಲಾಭ ಬಂದ ತಕ್ಷಣ ನಮ್ಮ ಮಗನ ವಿದ್ಯಾಭ್ಯಾಸಕ್ಕೆ ಮಾಡಿದ ಸಾಲವನ್ನು ತೀರಿಸ್ಬಿಡೋಣ. ನಾನು ಕೂಡ ಅದ್ನನೇ ಹೇಳಿದ್ರಿ. ಹೀಗೆ ಅವರಿಬ್ಬರು ಮಾತಾಡ್ತಾ ಇರುವಾಗ ಡಿಗ್ರಿ ಓದ್ತಾ ಇದ್ದ ಅವರ ಮಗಳಾದ ಅನಿತಾ ಅಲ್ಲಿಗೆ ಬಂದ್ಲು. ಅವರಿಬ್ಬರು ಅವರ ಮಗಳನ್ನು ನೋಡ್ತಾ ಇದ್ರು. ಅವಳ ಮುಖದಲ್ಲಿ ಯಾರೋ ಹೊಡೆದ ಹಾಗೆ ಕೈಯ ಗುರುತಿತ್ತು. ಅದನ್ನ ನೋಡಿ, ಅನಿತಾ, ಯಾರಮ್ಮ ನಿನ್ನ ಹೊಡೆದಿದ್ದು? ಅಪ್ಪ, ಆ ವಿಷಯನ ನಾನು ಆಮೇಲೆ ಹೇಳ್ತೀನಿ, ಮೊದ್ಲು ಮನೆಗ್ ಬನ್ನಿ. ಏನಮ್ಮ, ಏನಾಯ್ತು? ಯಾಕೆ ಅಷ್ಟೊಂದು ದುಃಖ ಪಡ್ತಾ ಇದ್ಯಾ? ನಿನ್ನ ಯಾರು ಹೊಡೆದಿದ್ದು? ಅಮ್ಮ, ಅಣ್ಣ ತುಂಬಾ ಕುಡ್ದುಬಿಟ್ಟು ನಮ್ ಮನೆಗೆ ಬರೋ ದಾರಿನ ಮರ್ತೋಗಿ ಪಕ್ಕದ ಮನೆ ಗೌರಮ್ಮ ಇದ್ದಾರೆ ಅಲ್ವಾ, ಅವ್ರ ಮನೆಯೊಳಗೆ ಹೋಗಿ ವಾಂತಿ ಮಾಡಿ ಇಟ್ಟಿದ್ದಾನೆ. ಅವರು ಅಣ್ಣನ ಹೊಡಿತಾ ಇದ್ರು, ನಾನು ಮಧ್ಯೆ ಹೋದೆ. ಅವರು ಒಡೆದ ಏಟು ನನಗೂ ಬಿತ್ತಮ್ಮ. ಹಾಗೆ ಹೇಳಿದಾಗ ಅವಳ ತಂದೆ ದುಃಖದಿಂದ ಕಣ್ಣೀರಾಕಿಕೊಂಡು, ಸಣ್ಣ ಮಗುವಿನಿಂದ ನನ್ ಮಗಳಿಗೆ ಒಂದೇಟು ಕೂಡ ಒಡೆಯದೆ ಮುದ್ದಿನಿಂದ ಸಾಕಿದೀನಿ. ಅಂಥದ್ರಲ್ಲಿ ಆ ಗೌರಮ್ಮ ನನ್ನ ಮಗಳನ್ನ ಒಡೆದಿದ್ದಾಳ. ಇದಕ್ಕೆಲ್ಲ ಆ ಕುಡುಕ ನನ್ ಮಗ ತಾನೇ ಕಾರಣ. ಇವತ್ತವನ್ನ ನಾನು ಸುಮ್ನೆ ಬಿಡೋದಿಲ್ಲ. ಅವನ ಸಾವು ಇವತ್ತು ನನ್ ಕೈಯಿಂದಾನೆ. ರಾಮಯ್ಯ ಕೋಪದಿಂದ ಹೊಲದಿಂದ ಒಂದು ದೊಣ್ಣೆಯನ್ನು ತೆಗೆದುಕೊಂಡು ಕೈಯಲ್ಲಿಟ್ಕೊಂಡ್ರು. ಒಬ್ನೇ ಒಬ್ಬ ಮಗ ಇರೋದು, ವಯಸ್ಸಾದ ಕಾಲದಲ್ಲಿ ನಮ್ನ ಅವನೇ ನೋಡ್ಕೋತಾನೆ ಅಂತ ಎಷ್ಟೋ ಕಷ್ಟಪಟ್ಟು ಸಾಲ ಮಾಡಿ ಅವನ್ನ ಓದ್ಸಿದ್ರೆ ಅವನು ಓದಿ ಮುಗ್ಸಿ ಕೆಲ್ಸಕ್ಕೋಗ್ದೆ ನಮ್ನನ್ನೇ ಸಾಯಿಸ್ತಾ ಇದ್ದಾನೆ. ಆ ಗಂಗಮ್ಮನ ಜೊತೆ ಕ್ಷಮೆ ಕೇಳ್ಬೇಕು. ಹೀಗೆ ದುಃಖದಿಂದ ಮಾತಾಡ್ತಾ ಇರುವಾಗ ರಾಮಯ್ಯ ಕೋಪದಿಂದ ದೊಣ್ಣೆಯನ್ನು ತೆಗೆದುಕೊಂಡು ಮನೆಗೆ ಹೊರಟ್ರು. ರಾಮಯ್ಯ ಕೋಪದಿಂದ ಹೋಗೋದ್ನ ನೋಡಿ ಸೀತಮ್ಮ, ಅನಿತಾ ಅವರ ಹಿಂದೆನೆ ಮನೆಗೆ ಹೊರಟೋದ್ರು. ಗೌರಮ್ಮ ಅವರ ಮನೆಯ ಹೊರಗಡೆ ಕುಡಿದಿರುವ ರಾಘವನನ್ನು ಸರಿಯಾಗಿ ಹೊಡೆಯುತ್ತಾ ಬಾಯಿಗೆ ಬಂದಾಗೆ ಬೈತಾ ಇದ್ರು. ರಾಮಯ್ಯ ಸೀತಾ ವೇಗವಾಗಿ ಗಂಗಮ್ಮನ ಮನೆಗೆ ಬಂದ್ರು. ಬಂದ್ರಾ? ಇದೇನಾ ಮಗನನ್ನು ಬೆಳೆಸುವ ಲಕ್ಷಣ?
ಅಮ್ಮ, ನನ್ ಮಗನ್ನ ಒಡಿಬೇಡಿ. ಇಲ್ ನೋಡಮ್ಮ ಸೀತಮ್ಮ, ಒಳಗೋಗಿ ಮರ್ಯಾದೆಯಿಂದ ನಿನ್ ಮಗ ಮಾಡಿದ ವಾಂತಿನ ಕ್ಲೀನ್ ಮಾಡಿ, ಇಲ್ಲದಿದ್ರೂ ಅದುವರೆಗೂ ಹೊಡಿತಾನೆ ಇರ್ತೀನಿ. ನೀವು ಹೇಳಿದ ಹಾಗೆ ಮನೇನ ಕ್ಲೀನ್ ಮಾಡ್ತೀನಿ, ಆದ್ರೆ ನನ್ ಮಗನ್ನ ಮಾತ್ರ ಹೊಡಿಬೇಡಿ. ನೀನ್ ತೊಳೆಯುವ ತನಕ ಹೊಡಿತಾನೆ ಇರ್ತೀನಿ ಸೀತಾ, ಮೊದ್ಲು ಇಲ್ಲಿಂದ ಹೋಗು. ಹೀಗೆ ತಕ್ಷಣ ಗಂಗಮ್ಮ ಸೀತಾ ಮನೆಯೊಳಗೆ ಹೋದ್ರು. ಮಗನನ್ನು ಒಡೆಯುವುದನ್ನು ನೋಡಿ ರಾಮಯ್ಯನಿಗೆ ದುಃಖವಾಗಿ ಕೈಯಲ್ಲಿದ್ದ ಕೋಲನ್ನು ಕೆಳಗೆ ಹಾಕಿದ್ರು. ಕಣ್ಣೀರು ಹಾಕಿಕೊಂಡು ಗಂಗಮ್ಮನ ಕಾಲಿಗೆ ಬಿದ್ರು. ನನ್ನ ಮಗ ಮಾಡಿದ ತಪ್ಪಿಗೆ ನಾನ್ ನಿಮ್ ಜೊತೆ ಕ್ಷಮೆ ಕೇಳ್ತೀನಿ. ಹಾಗೆ ಕೇಳಿಕೊಂಡಾಗ ಗಂಗಮ್ಮನಿಗೆ ಬೇಜಾರಾಗಿ ರಾಘವನನ್ನು ಒಡೆಯುವುದನ್ನು ನಿಲ್ಸಿದ್ರು. ಸೀತಮ್ಮ ಅನಿತಾ ಹೊರಗಡೆ ಬಂದ್ರು. ಅಮ್ಮ, ಮನೆಯೆಲ್ಲ ಕ್ಲೀನ್ ಮಾಡಿದೀವಿ, ಇವಾಗ ಮಗನ್ನ ಕರ್ಕೊಂಡೋಗ್ಬೋದಾ? ತಪ್ಪಾಗಿ ತಿಳ್ಕೊಬೇಡಿ ರಾಮಯ್ಯಣ್ಣ, ನಿಮ್ಮ ಮಗ ಮಾಡಿದ ತಪ್ಪಿನಿಂದ ಮಗನ್ನ ಒಡೆದೆ, ಮಧ್ಯದಲ್ಲಿ ಬಂದ ಅನಿತನ ಕೂಡ ಒಡೆದ್ಬಿಟ್ಟೆ ಹಾಗೆ ಅಂತ ಹೇಳಿ ಅಲ್ಲಿಂದ ಹೊರಟೋದ್ಲು. ರಾಮಯ್ಯ ಕುಡಿದಿರುವ ತನ್ನ ಮಗನನ್ನು ಕರೆದುಕೊಂಡು ಮನೆಗೆ ಬಂದು ಹೊರಗಡೆ ಮಂಚದ ಮೇಲೆ ಮಲಗಿಸಿದ್ರು. ಕುಡಿದಿರುವ ತನ್ನ ಮಗನನ್ನು ನೋಡಿ ದುಃಖದಿಂದ ಕೈಯಲ್ಲಿರುವ ಟವಲನ್ನು ಹಿಡಿದುಕೊಂಡು ಅಳ್ತಾನೇ ಇದ್ರು. ಅದನ್ನು ನೋಡಿದ ಸೀತಮ್ಮ ಅನಿತಾ ದುಃಖಪಟ್ರು. ರೀ, ನೀವು ಎಷ್ಟು ಕಲ್ಲು ಮನುಷ್ಯ, ನಿಮ್ಮ ಮಗನಿಗೋಸ್ಕರ ಕಣ್ಣೀರಾಗ್ತಾ ಇದ್ದೀರಾ? ಎಷ್ಟು ಕಲ್ಲು ಮನುಷ್ಯನಾದ್ರೂ ಇವನು ನನ್ನ ಮಗ ಅಲ್ವ ಸೀತಾ? ನಮ್ಮ ಮಗನ ನಮ್ಮ ಕಣ್ಮುಂದೆ ಒಡೆಯುವಾಗ ನನಗೆ ಎಷ್ಟು ದುಃಖ ಆಯ್ತು ಅಂತ ಗೊತ್ತಾ? ನಿಮ್ನ ನೋಡಿದ್ರೇನೆ ಅದು ಗೊತ್ತಾಗ್ತಿದೆ ರೀ. ಹಾಗೆ ಹೇಳಿದಾಗ ರಾಮಯ್ಯ ಕಣ್ಣೀರನ್ನು ಒರೆಸಿಕೊಂಡ್ರು. ಇನ್ನೂ ತಡ ಮಾಡೋದು ಬೇಡ ಸೀತಾ, ನಮ್ಮ ಮಗನಿಗೋಸ್ಕರ ಅವನಿಗೆ ಒಂದು ಹುಡುಗಿನ ನೋಡಿ ಮದ್ವೆ ಮಾಡೋಣ. ನಮ್ಮ ಮಗನ್ ಬಗ್ಗೆ ಗೊತ್ತಿರೋರು ಯಾರ್ರೀ ಇವನಿಗೆ ಹೆಣ್ ಕೊಡ್ತಾರೆ? ಹಾಗೆ ಮಾತಾಡ್ತಾ ಇದ್ದಾಗ ಸೀತಮ್ಮನ ಅಣ್ಣ ಬಂದ್ರು. ಈ ಬಡ ಅಣ್ಣ ಸುಬ್ಬಯ್ಯ ಇದ್ದೀನಲ್ವ ತಂಗಿ? ಏನಣ್ಣ ನೀವು ಹೇಳ್ತಾ ಇರೋದು? ಹೌದಮ್ಮ, ವಾಸಂತಿ ನಿನ್ ಮಗನ ಮದ್ವೆ ಆಗ್ಬೇಕು ಅಂತ ತುದಿ ಕಾಲಲ್ಲಿ ನಿಂತಿದ್ದಾಳೆ. ಆದಷ್ಟು ಬೇಗ ಇವರಿಬ್ರಿಗೂ ಮದ್ವೆ ಮಾಡೋಣ. ಸಂತೋಷ ಮಾಧವಯ್ಯ, ನನ್ ಮಗನ ಬಗ್ಗೆ ಗೊತ್ತಿರುವ ಹುಡುಗಿನೇ ನನ್ ಮನೆಗೆ ಸೊಸೆಯಾಗಿ ಬರ್ತಾಳೆ ಅಂದ್ರೆ ಇದಕ್ಕಿಂತ ನನಗೆ ಏನು ಬೇಕು? ತುಂಬಾ ಸಂತೋಷ ಆಗ್ತಿದೆ. ತುಂಬಾ ಸಂತೋಷ ಬಾವ, ನನ್ ಜೊತೆ ಇರೋದ್ರಲ್ಲಿ ನನ್ ಮಗಳನ್ನ ಮದ್ವೆ ಮಾಡಿ ಕಳಿಸ್ಕೊಡ್ತೀನಿ. ಆದ್ರೆ ವರದಕ್ಷಿಣೆಯಾಗಿ ಕೊಡ್ಲಿಕ್ಕೆ ಮಾತ್ರ ನನ್ ಜೊತೆ ಏನೂ ಇಲ್ಲ. ಅಯ್ಯೋ ಬಾವ, ನಿಮ್ ಮಗಳನ್ನ ಕೊಡದೆ ಹೆಚ್ಚು, ನಾವು ಹೋಗಿ ನಿಮ್ ಜೊತೆ ವರದಕ್ಷಿಣೆ ಕೇಳ್ತೀವಾ? ನಿಮ್ ಮಗಳನ್ನ ಮದ್ವೆ ಮಾಡಿ ಕೊಡಿ ಸಾಕು. ಹಾಗೆ ಹೇಳಿದ ತಕ್ಷಣ ಮಾಧವಯ್ಯ ಅಲ್ಲಿಂದ ಹೊರಟೋದ್ರು. ಹೀಗೆ ಎಲ್ಲರೂ ಕೂತು ಮಾತನಾಡಿ ಒಳ್ಳೆ ಮುಹೂರ್ತವನ್ನು ನೋಡಿ ಅವರಿಬ್ಬರಿಗೂ ಮದ್ವೆ ಮಾಡಿಸಿದ್ರು. ವಾಸಂತಿ ಅತ್ತೆ ಮನೆಗೆ ಬಂದ್ಲು. ಎಲ್ಲ ಅಡಿಗೆ ಕೆಲಸವನ್ನು ಮಾಡಿಕೊಂಡು ಅತ್ತೆ ಮಾವನ ತನ್ನ ನಾದ್ನಿಯನ್ನು ಕೂಡ ತುಂಬಾ ಚೆನ್ನಾಗಿ ನೋಡ್ಕೊಳ್ತಿದ್ಲು. ಒಂದು ದಿನ ಕುಡಿದು ಬಂದಿರುವ ತನ್ನ ಗಂಡನಿಗೆ ಮಜ್ಜಿಗೆಯನ್ನು ಮಾಡಿಕೊಟ್ಟು ಮಲಗಿಸಿದ್ಲು. ತನ್ನ ಗಂಡ ವಾಂತಿ ಮಾಡಿದ್ರು ಬೇಜಾರ್ ಮಾಡ್ಕೊಳ್ಳದೆ ಅದೆಲ್ಲವನ್ನು ಶುದ್ಧ ಮಾಡಿದ್ಲು. ಇದನ್ನೆಲ್ಲ ನೋಡಿದ ಅತ್ತೆ ದುಃಖದಿಂದ, ಅಮ್ಮ ವಸಂತಿ, ನಿನ್ನ ನೋಡಿ ಕೈ ಮುಗಿದ್ರಲ್ಲಿ ತಪ್ಪಿಲ್ಲಮ್ಮ.
ಅತ್ತೆ, ಯಾಕತ್ತೆ ಹಾಗೆ ಮಾತಾಡ್ತಿದ್ದೀರಾ? ನಿಮ್ಮ ಅತ್ತೆ ಹೇಳೋದ್ ಕೂಡ ನಿಜಾನೇ ಅಮ್ಮ. ರಾಘವ ಒಬ್ಬ ಕುಡುಕ. ವಿಷಯ ಗೊತ್ತಿದ್ದು ನೀನವನ್ನ ಮದ್ವೆಯಾದೆ. ಅವನು ಕುಡಿದ ಮತ್ತಲ್ಲಿ ಏನ್ ಮಾಡ್ತಾನೆ ಅಂತ ಅವನಿಗೆ ಗೊತ್ತಿಲ್ಲ. ಅವನು ಏನೇ ಮಾಡಿದ್ರು ನೀನು ಸಹಿಸಿಕೊಂಡು ತಾಳ್ಮೆಯಿಂದ ಎಲ್ಲ ಕೆಲ್ಸವನ್ನು ಮಾಡ್ತಾ ಇದ್ದೀಯ. ನಿನಗೆ ಕೈ ಮುಗಿಯದೆ ನಾವು ಬೇರೆ ಇನ್ನೇನಮ್ಮ ಮಾಡೋದು? ಮಾವ, ನಾನ್ ನಿಮ್ ಜೊತೆ ಒಂದ್ ವಿಷಯ ಹೇಳ? ಹೇಳಮ್ಮ. ದಯವಿಟ್ಟು ನನ್ ಗಂಡನ ಕುಡ್ಕ ಅಂತ ಮಾತ್ರ ಹೇಳ್ಬೇಡಿ ಮಾವ. ಅವರು ಇಂಜಿನಿಯರ್ ಓದಿದ್ದಾರೆ, ಆದ್ರೆ ಅವರಿಗೆ ಕೆಲ್ಸ ಸಿಕ್ಕಿಲ್ಲ. ನಾನು ಓದಿ ನನ್ನ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳಕ್ಕಾಗಿಲ್ಲ ಅಂತ ನನ್ ಜೊತೆ ಹೇಳ್ಕೊಂಡು ಎಷ್ಟು ಸಲ ದುಃಖ ಪಟ್ಟಿದ್ದಾರೆ ಅಂತ ನಿಮಗೆ ಗೊತ್ತಿಲ್ಲ ಮಾವ. ಅವ್ರು ತುಂಬಾ ಪಾಪ. ಹೌದಮ್ಮ? ಹೌದು ಮಾವ, ಪಟ್ನದಲ್ಲಿ ಅವರಿಗೆ ಕೆಲ್ಸ ಮಾಡ್ಲಿಕ್ಕೆ ಕೆಲ್ಸ ಇಲ್ಲ. ಇಲ್ಲೇ ಏನಾದ್ರೂ ಕೆಲ್ಸ ಮಾಡೋಣ ಅಂದ್ರೆ ಆ ಕೆಲ್ಸಗಳು ಅವರಿಗೆ ಮಾಡ್ಲಿಕ್ಕೂ ಗೊತ್ತಿಲ್ಲ. ಅದ್ರಿಂದನೇ ಮಾವಯ್ಯ ಆ ದುಃಖ ತಡ್ಕೊಳಕ್ಕಾಗದೆ ಪ್ರತಿದಿನ ಅವರು ಕುಡ್ಕೊಂಡೇ ಮನೆಗ್ ಬರ್ತಾರೆ. ನನಗೂ ಒಂದಿನ ಫೋನ್ ಮಾಡಿ ವಾಸಂತಿ ನನ್ನ ಮದ್ವೆ ಮಾಡ್ಕೋತೀಯ ಅಂತ ಕೇಳಿದ್ರು. ನನ್ ಮೇಲೆ ಪ್ರೀತಿ ಇದೆ ಮಾವ, ಖಂಡಿತ ಅವರು ಬದ್ಲಾಗ್ತಾರೆ. ನಿನಗೆ ಅವನ ಮೇಲೆ ಅಷ್ಟೊಂದು ನಂಬಿಕೆ ಇದ್ರೆ ಅಷ್ಟು ಸಾಕಮ್ಮ ನಮ್ಗೆ. ಹೌದತ್ತೆ, ಮಾವ ಒಂದಲ್ಲ ಒಂದಿನ ಖಂಡಿತ ಬದ್ಲಾಗ್ತಾರೆ. ನಮಗೆ ಒಳ್ಳೆ ದಿನಗಳು ಬರುತ್ತೆ. ಅನಿತನಿಗೂ ನಾವು ಒಳ್ಳೆ ಸಂಬಂಧ ನೋಡಿ ಮದ್ವೆ ಮಾಡ್ತೀವಿ ನೋಡಿ. ವಾಸಂತಿ ಹೇಳಿದ ತಕ್ಷಣ ರಾಮಯ್ಯ ಸೀತಮ್ಮ ತುಂಬಾನೇ ಸಂತೋಷಪಟ್ರು. ಹೀಗೆ ಸ್ವಲ್ಪ ದಿನ ಕಳೆಯಿತು. ಒಂದು ದಿನ ರಾಮಯ್ಯ ಸೀತಮ್ಮ ಹೊಲದಲ್ಲಿ ಒಂದು ಗುಡಿಸಲು ಮನೆಯನ್ನು ನಿರ್ಮಾಣ ಮಾಡ್ತಾ ಇರುವಾಗ ವಾಸಂತಿ ಅವರಿಗೋಸ್ಕರ ಊಟ ತಂದ್ಲು. ಅತ್ತೆ, ಮಾವ, ಊಟ ತಂದಿದ್ದೀನಿ, ಬಂದು ಊಟ ಮಾಡಿ. ಹಾಗೆ ಕರೆದಾಗ ರಾಮಯ್ಯ ಸೀತಮ್ಮ ಬಂದು ಕೂತ್ಕೊಂಡ್ರು. ವಾಸಂತಿ ಅವರಿಗೆ ಊಟವನ್ನು ಬಡಿಸಿದ್ಲು. ಮಾವಯ್ಯ, ಯಾಕೆ ಹೊಲದತ್ರ ಗುಡಿಸಲು ಮನೆ ಕಟ್ತಾ ಇದ್ದೀರಾ? ಅದು ಏನೂ ಇಲ್ಲಮ್ಮ, ಮಳೆ ಬಿಸಿಲು ಬರ್ತದೆ ಅಲ್ವಾ, ಅದಕ್ಕೆ ಕೂತ್ಕೊಳ್ಳಕ್ಕೆ. ಯಾಕೆ ರೀ ಸೊಸೆ ಜೊತೆನೆ ಸುಳ್ಳು ಹೇಳ್ತಾ ಇದ್ದೀರಾ? ಅವಳಿಗೆ ಗೊತ್ತಿಲ್ಲದೆ ಇರುವ ವಿಚಾರ ಏನಿದೆ ಹೇಳಿ? ಏನಾಯ್ತತ್ತೆ? ರಾಘವ ನಿಮ್ಮ ಮದುವೆಗೆ ಮುಂಚೆ ಕುಡಿಯಕ್ಕೆ ಹಣ ಇಲ್ಲ ಅಂತ ಮನೆಯ ಪತ್ರಗಳನ್ನು ತೆಗೆದುಕೊಂಡು ಹೋಗಿ ಸುಬ್ಬಯ್ಯನ್ ಜೊತೆ ಅಡ ಇಟ್ಬಿಟ್ಟು ಸಾಲ ಮಾಡಿ ಕುಡಿದು ಬಿಟ್ಟಿದ್ದಾನೆ. ಇವಾಗ ಸುಬ್ಬಯ್ಯ ಮನೆನ ಖಾಲಿ ಮಾಡಿ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಮನೆನ ನಾಳೆನೆ ಖಾಲಿ ಮಾಡಿ ಕೊಡ್ಬೇಕಲ್ವಾ, ಅದಕ್ಕೆ ಇಲ್ಲೇ ಒಂದು ಗುಡಿಸಲು ಕಟ್ತಾ ಇದ್ದೀವಿ. ಹೌದಾ ಮಾವಯ್ಯ, ಮನೆ ಕಟ್ತಾ ಇದ್ದೀರಾ? ಮಾಡಿ ಮಾಡಿ, ಬಾವ ಬೇಗ ಬದ್ಲಾಗ್ತಾರೆ. ನಾವು ಈ ಮನೆಗೆ ಬೇಕಾದ ವಸ್ತುಗಳನ್ನ ಯಾವಾಗತ್ತೆ ತರೋದು? ಇವತ್ತೇ ತರ್ಬೇಕಮ್ಮ, ಗುಡಿಸಲು ಕಟ್ಟಿ ಮುಗಿಬೇಕಲ್ವಾ? ಅತ್ತೆ ಮಾವ, ನೀವಿಬ್ರು ತೀರ್ಮಾನ ಮಾಡಿದ್ರೆ ಅಷ್ಟೇ, ಬೇಗ ಕಟ್ಬಿಡ್ತೀರಾ. ಹೀಗೆ ಮಾತಾಡ್ಕೊಂಡೇ ಊಟ ಮಾಡಿದ್ರು. ಹೀಗೆ ಆ ದಿನ ಕಳೆಯಿತು.
ಮರುದಿನ ಸುಬ್ಬಯ್ಯ ರಾಮಯ್ಯನ ಮನೆಗೆ ಬಂದು ನೋಡುವಾಗ ಅವರ ಮನೆ ಖಾಲಿಯಾಗಿತ್ತು. ಅವರೆಲ್ಲರೂ ಗುಡಿಸಲು ಮನೆಗೆ ಬಂದಿದ್ರು. ಆ ಹೊಲದಲ್ಲಿ ತರಕಾರಿಯನ್ನು ಮಾರಿಕೊಂಡು ಹೊಲವನ್ನು ನೋಡಿಕೊಂಡು ಅಲ್ಲೇ ಇದ್ರು. ಒಂದು ದಿನ ವಾಸಂತಿ ಮನೆಯೊಳಗೆ ಅಡುಗೆ ಮಾಡ್ತಾ ಇದ್ಲು. ರಾಮಯ್ಯ ಮತ್ತು ಸೀತಮ್ಮ ಹೊರಗಡೆ ಮಂಚದ ಮೇಲೆ ಕೂತ್ಕೊಂಡು ಮಾತನಾಡ್ತಿದ್ರು. ಅನಿತಾ ಹೊರಗಡೆ ಕೂತ್ಕೊಂಡು ಬೆಳಕಲ್ಲಿ ಓದ್ತಾ ಇದ್ಲು. ಆ ಸಮಯದಲ್ಲಿ ರಾಘವ ಮನೆಗೆ ಬಂದ. ರಾಘವನನ್ನು ನೋಡಿ ಎಲ್ಲರೂ ಆಶ್ಚರ್ಯಪಟ್ರು. ಅನಿತಾ, ಇಲ್ಲಿ ಬಂದು ನೋಡು, ನಿಮ್ಮ ಅಣ್ಣ ಬಂದಿದ್ದಾರೆ, ಇವತ್ತು ಕುಡ್ದಿಲ್ಲ. ಹಾಗೆ ಕರೆದಾಗ ಅನಿತಾ ಗುಡಿಸಲಿನಿಂದ ಹೊರಗೆ ಬಂದ್ಲು. ರಾಘವ ಎಲ್ಲರನ್ನು ನೋಡಿ, ಅಪ್ಪ, ಅಮ್ಮ, ವಾಸಂತಿ, ಅನಿತಾ, ನಾನು ಓದಿರುವ ವಿದ್ಯಾಭ್ಯಾಸಕ್ಕೆ ನನಗೆ ಕೆಲಸ ಸಿಕ್ಕಿಲ್ಲ ಅಂತ ನಾನು ಇಷ್ಟು ದಿನ ಕುಡ್ದು ಕುಡ್ದು ಹೀಗಾಗ್ಬಿಟ್ಟೆ. ನಿನ್ನೆ ನಡೆದ ವಿಚಾರ ನನ್ನ ಟೋಟಲ್ ಆಗಿ ಬದಲಾಯಿಸ್ಬಿಡ್ತು. ಇನ್ನು ಮುಂದೆ ನಾನು ಕುಡಿಯೋದಿಲ್ಲ, ಕುಡಿಯೋದಿಲ್ಲ ವಾಸಂತಿ, ನನ್ನನ್ನು ನಂಬಿ. ಹಾಗೆ ಅಂತ ಹೇಳಿ ವಾಸಂತಿ ಮೇಲೆ ಪ್ರಮಾಣ ಮಾಡಿದ. ನಿನ್ನೆ ನಡೆದ ವಿಚಾರನ ಏನಪ್ಪ ಅದು? ಅದು ಏನು ಅಂತ ಮಾತ್ರ ನನ್ನ ಜೊತೆ ಕೇಳ್ಬೇಡಿ ಅಮ್ಮ, ಇನ್ ಮುಂದೆ ನಾನು ಕುಡಿಯೋದಿಲ್ಲ. ಹೀಗೆ ಅಂದಿನಿಂದ ರಾಘವ ಕಷ್ಟಪಟ್ಟು ಎಲ್ಲ ಕೆಲಸವನ್ನು ಮಾಡಿಕೊಂಡು ತನ್ನ ಕುಟುಂಬವನ್ನು ನೋಡ್ಕೊಳ್ತಾ ಇದ್ದ. ಹೀಗೆ ಇರುವುದರಲ್ಲಿ ಆ ಕುಟುಂಬ ಸಂತೋಷವಾಗಿತ್ತು.